ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅತ್ಯದ್ಭುತವಾದಂತಹ ಮಾಹಿತಿ ಅಂತಲೇ ಹೇಳ್ಬೋದು. ತುಂಬ ಜನಗಳು ಒದ್ದಾಡ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ, ಯಾವಾಗ ಬರುತ್ತೆ? ಕೆಲವ್ರಿಗೆ 3 ತಿಂಗಳು, ಕೆಲವ್ರಿಗೆ 4 ತಿಂಗಳು, ಕೆಲವ್ರಿಗೆ 5 ತಿಂಗಳಿಂದ ಬಂದಿಲ್ಲ. ಸೊ ಅವ್ರಿಗೆ ಒಂದು ಪುಟ್ಟ ಮಾಹಿತಿ ಅಂತಲೇ ಅನ್ಬೋದು. ಸೊ ಇದರಿಂದ ನಿಮ್ಮೆಲ್ಲರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂತ ನನಗಂತೂ ಅನಿಸಿದೆ. ಸೊ ಹೆಲ್ಪ್ ಆಗುತ್ತೆ ಅಂತ ಅನ್ನೋ ಹಾಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ನೀವು ತಿಳಿಸೋದನ್ನ ಮರಿಬೇಡಿ. ಯಾವಾಗ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ, ಎಷ್ಟು ತಿಂಗ್ಳಿಗೆ ಬರುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ 3 ಮಂತ್ಸಿಂದ ಸ್ವಲ್ಪ ನನಗೆ ಬೆಡ್ ರೆಸ್ಟ್ ಇತ್ತು. ಆಕ್ಸಿಡೆಂಟ್ ಆದ ಕಾರಣದಿಂದ ನಮಗೆಲ್ಲ ಗೊತ್ತೇ ಇತ್ತು ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ಅಂತ. ಸೊ ಆ ಒಂದು ಕಾರಣಕ್ಕೆ ಸ್ವಲ್ಪ ಡಿಲೇ ಆಗಿದೆ. ನಮ್ಮ ಗೃಹಲಕ್ಷ್ಮಿ ಯಾರು ಇದ್ದಾರೆ, ಸೊ ಅವ್ರಿಗೆಲ್ಲರಿಗೂ ಕೂಡ ಈ ತಿಂಗಳು ಕೊನೆಯ ವಾರ, ಅಂದರೆ ಈ ವಾರ ಏನಿದೆಯಲ್ಲ ಈ ವಾರದಲ್ಲಿ ಅಮೌಂಟು ಬೀಳುತ್ತೆ ಅಂತ ಹೇಳಿದ್ದಾರೆ. ಸೊ ಕನ್ಫರ್ಮ್ ಆಗಿ ಒಂದು ಸುದ್ದಿಗೋಷ್ಠಿಯನ್ನು ಅವರೇ ಆಯೋಜನೆ ಮಾಡಿ ಅವರೇ ಹೇಳಿರುವಂತಹ ಒಂದು ಮಾತು ಇದು. ಸೊ ಈ ತಿಂಗಳ ಎಂಡ್ ಅಥವಾ ಮಾರ್ಚ್ ಫಸ್ಟ್ ವೀಕ್ ಒಳಗಾಗಿ ನಿಮ್ಮ ಗೃಹಲಕ್ಷ್ಮಿ ಅಮೌಂಟ್ ಏನಿದೆ ಅದು ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳಿಕೆನ ಕೊಟ್ಟಿದ್ದಾರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much. Bye bye.